ಹಲೋ, ನಮಸ್ತೆ ಗುರುಜಿ.
ನಮಸ್ತೆ, ಹೇಳಿಪ್ಪ.
ಗುರುಜಿ, ನಾವು ನಮ್ಮ ಜಮೀನಲ್ಲಿ ಬೋರ್ ತಗ್ಸೋಣ ಅಂತ ಓಡಾಡ್ತಿದ್ದೀವಿ. ಆಲ್ರೆಡಿ ಒಂದು ಫೇಲ್ ಆಗಿದೆ. ಅದಕ್ಕೆ ಯಾವ ದಿಕ್ಕಲ್ಲಿ ತೆಗ್ಸಿದ್ರು ಒಳ್ಳೇದು, ಯಾವ ದಿಕ್ಕಲ್ಲಿ ತೆಗ್ಸಿದ್ರು ಉತ್ತಮವಾಗಿ ನೀರು ಬರುತ್ತೆ ಅಂತ ಕೇಳಬೇಕಾಗಿತ್ತು ಗುರುಜಿ.
ಎಲ್ಲಿರೋದಪ್ಪ ಜಮೀನು?
ಗುರುಜಿ, ನಾವು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಹತ್ರ.
ಎಷ್ಟು ಎಕರೆ ಜಮೀನಿದೆಯಪ್ಪ ಅದು? ವಿಸ್ತೀರ್ಣ ಎಷ್ಟಿದೆ ಜಮೀನಿನ?
ಗುರುಜಿ, 3.5 ಎಕರೆ ಇದೆ ಗುರುಜಿ.
3.5 ಎಕರೆ.
ಹಾಂ.
ಅಲ್ಲಿ ಕಾವೇರಿ ನದಿಯ ಇದು ಕಾಲುವೆ ಆ ಥರ ಯಾವುದೂ ಇಲ್ವಾ?
ಗುರುಜಿ, ಹಳ್ಳ ಐತೆ ಗುರುಜಿ.
ಅದು ಯಾವ ದಿಕ್ಕಲ್ಲಿದೆ ಹಳ್ಳ?
ಹಳ್ಳ ಪೂರ್ವ ದಿಕ್ಕಲ್ಲಿದೆ.
ಪೂರ್ವ ದಿಕ್ಕಲ್ಲಿದೆ. ಬೇವಿನ ಮರ ಯಾವ ಕಡೆ ಇದೆ?
ಗುರುಜಿ, ಬೇವಿನ ಮರ ಇಲ್ಲ ಗುರುಜಿ ಅಲ್ಲಿ.
ಎರಡು ಬೇವಿನ ಮರ ಕಾಣಿಸ್ತಾ ಇದೆಯಲ್ಲ?
ಇಲ್ವಲ್ಲ ಗುರುಜಿ ಅಲ್ಲಿ.
ಸರಿಯಾಗಿ ನೋಡಿ ಹೇಳಿ. ಮತ್ತೆ ಹುತ್ತ ಇದೆಯಾ?
ಬೇವಿನ ಗುರುಜಿ?
ಹುತ್ತ ಇದೆಯಾ? ಹುತ್ತ.
ಹಲೋ.
ಹುತ್ತ ಇದೆಯಾ ಅಪ್ಪ?
ಇಲ್ಲ ಇಲ್ಲ ಗುರುಜಿ.
ಅಲ್ಲೆಲ್ಲೂ ಹುತ್ತ ಇಲ್ವಾ?
ಹಾಂ ಹಾಂ.
ಪೂರ್ವ ಭಾಗ ಅಥವಾ ಉತ್ತರ ಭಾಗದಲ್ಲಿ
ಸರಿ ಗುರುಜಿ.
ನೀವೇನಿವಾಗ ಹಳ್ಳ ಇದೆ ಅಂತ ಹೇಳಿದ್ರಿ, ಆ ಹಳ್ಳದಿಂದ ಒಂದು 100 ಅಡಿ ಒಳಗಡೆ ಉತ್ತರಕ್ಕಾಗಲಿ ಅಥವಾ ಪೂರ್ವಕ್ಕಾಗಲಿ ಪ್ರಾರ್ಥನೆ ಮಾಡಿಬಿಟ್ಟು ಗಂಗಾ ಮಾತೆಯನ್ನು ಒಂದು ತಮ್ಗೆನಲ್ಲಿ ನೀರಿಟ್ಕೊಂಡು ಪ್ರಾರ್ಥನೆ ಮಾಡಿ ಆ ನೀರನ್ನು ಯಾವ ಪಾಯಿಂಟು ಮಾಡಬೇಕು ಅಂತ ನೀವು ಅಂದ್ಕೊಳ್ತೀರಾ ಅಲ್ಲಿಗೆ ಹಾಕಿ ಆನಂತರ ಶುರು ಮಾಡಿಪ್ಪ.
ಸರಿ
ಅರ್ಶಿನ ಕುಂಕುಮ ಪೂಜೆ ಮಾಡಿ ಶುರು ಮಾಡಿ, ನೀರು ಸಿಗತ್ತೆ. ಒಂದು 100-120 ಅಡಿ ಒಳಗಡೆನೇ ನೀರು ಸಿಗುವಂಥ ಸೂಚನೆ ಇದೆ, ಏನು ಆತಂಕ ಪಡಬೇಡಿ.
ಸರಿ.
ಮತ್ತೊಂದು ಕರೆ ಯಾರು ನೋಡೋಣ. ಹಲೋ, ಹೇಳಿಪ್ಪ.
ಹಲೋ ಸರ್, ನಮ್ಮ ಹೆಸರು ಕುಮಾರ್ ಅಂತ.
ಹೇಳಿಪ್ಪ.
ಸರ್, ನಾವು ತುಂಬ ಒಬ್ರನ್ನ ನಂಬಿದ್ವಿ. ಅವರು ನಮ್ಮ ಸೈಟ್ನ ಇದು ಮಾಡಿಕೊಂಡು ಅವರು ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ರು ಸರ್.
ಹಾಂ.
ಅದು ರಿಟರ್ನೇ ಬರ್ತಾ ಇಲ್ಲ ಸರ್. ಅವ್ರು ಲೋನು ಕಟ್ತಾ ಇಲ್ಲ.
ಹಾಂ.
ಕೇಳಿದ್ರೆ ಅವಾಗ ಒಂದು 15-20 ವರ್ಷ ಆಗಿದೆ ಸರ್. ತುಂಬ ನಂಬಿಕೆ ಇದ್ದವರೇನೆ, ನಂಬಿದ್ದಕ್ಕೆ ಈ ಥರ ಮಾಡಿದ್ದಾರೆ, ಮಿಸ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್. ಅದಕ್ಕೇನಾದರೂ ಪರಿಹಾರ ಸಿಗುತ್ತಾ?
ಮಿಸ್ಯೂಸ್ ಆಗೋಂಥ ಅವಶ್ಯಕತೆ ಏನು ಇಲ್ಲಿ ಕಾಣಿಸ್ತಾ ಇಲ್ಲಪ್ಪ, ಸರಿ ಹೋಗುತ್ತೆ. ಸ್ವಲ್ಪ ನಿಧಾನ ಆಗಿದ್ದರೂ ಕೂಡ ಅವರ ಪರವಾಗಿ ನೀವು ವೆಂಕಟೇಶ್ವರನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಾಂ ಹ್ಞೂ
ಪ್ರಾರ್ಥನೆ ಮಾಡಿಕೊಂಡು ಅವ್ರಿಗೆ ಅನುಕೂಲ ಆಗಲಿ, ನಮಗೂ ಅನುಕೂಲ ಆಗುತ್ತೆ ಅವರಿಂದ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಾಂ ಸರ್. ಹಾಂ
ಖಂಡಿತವಾಗ್ಲೂ ಇನ್ನೊಂದು ತಿಂಗಳು ಅಥವಾ 2 ತಿಂಗಳು ಒಳಗಡೆ ಏನಾದರೂ ಒಂದು ಪರಿಹಾರ ಕಾಣುತ್ತಪ್ಪ.
ಹಾಂ ಸರಿ ಸರ್.
ಒಳ್ಳೆಯದಾಗಲಿ.
ಹಾಂ, ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.